ಏಯ್, happy birthday.
Boss, thank you so much boss.
Jai Shriram.
Boss.
ನೆಚ್ಚಿನ ಅಭಿಮಾನಿಗೆ ವಿಡಿಯೋ ಕಾಲ್ ಮಾಡಿ ಹುಟ್ಟುಹಬ್ಬದ ಶುಭ ಕೋರಿದ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ. ಹೌದು, ಧ್ರುವ ಸರ್ಜಾರ ಅಪ್ಪಟ ಅಭಿಮಾನಿಯಾದ ಬಾಲಾಜಿಯ ಹುಟ್ಟುಹಬ್ಬದ ದಿನ ಖುದ್ದು ಅವರೇ ಫೋನ್ ಮಾಡಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಜೈ ಶ್ರೀರಾಮ್ ಎಂದು ಅಭಿಮಾನಿ ಬಾಲಾಜಿಯ ಯೋಗಕ್ಷೇಮ ವಿಚಾರಿಸಿದ್ದು ವಿಶೇಷವಾಗಿತ್ತು. ವಿಡಿಯೋ ಕಾಲ್ ಮೂಲಕ ಶುಭ ಕೋರಿದ ಧ್ರುವ ಸರ್ಜಾ ಹಾಗೂ ಅಶ್ವಿನ್ಗೆ ಅಭಿಮಾನಿ ಬಾಲಾಜಿ ಧನ್ಯವಾದ ತಿಳಿಸಿದರು.
ಏಯ್, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಯಾಕೋ?
ಅಣ್ಣ, ಕಾರಲ್ಲಿ ಬರ್ತಾ ಇದ್ನಣ್ಣ.
ಏಯ್, happy birthday.
Boss, thank you so much boss.
Jai Shriram.
Boss.
ಭೇಟಿಯಾ? ಹೋದ್ ಸರಿ ವಿಶ್ ಮಾಡಿದ್ದಲ್ಲ.
ಹಾಂ ಬಾಸ್.
ತಂದೆ ತಾಯಿ ಆಶೀರ್ವಾದ ತಗೊಂಡಪ್ಪ.
ಹಾಂ ಬಾಸ್.
ಸರಿ, okay.
Thank you boss.